ನೀವು ಏನಾದರೂ ಸಾಧಿಸಬೇಕು ಅಂತ ಯೋಚನೆ ಮಾಡ್ತಿದ್ದೀರಾ, ಆದರೆ ಬೆಳಿಗ್ಗೆ ಎದ್ದಾಗಲೇ ನೀವು ಮೊಬೈಲ್ ಹಿಡಿದು ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಅಥವಾ ದೈಹಿಕ ಒತ್ತಡದಲ್ಲಿ ತೊಡಗಿಬಿಡ್ತೀರಾ. ಇದು ನಿಮ್ಮ ಗುರಿಯನ್ನು ತಪ್ಪಿಸುತ್ತದೆ. ಅದನ್ನು ಬಿಟ್ಟು ಈ ಒಂದು ಕೆಲಸ ಮಾಡಿ. ಅದೇನೆಂದರೆ, ನೀವು ಬೆಳಿಗ್ಗೆ ಎದ್ದು ಕೇವಲ 5 ನಿಮಿಷ ನಿಶ್ಶಬ್ದವಾಗಿ ಕುಳಿತುಕೊಳ್ಳಿ. ನಿಮ್ಮೊಳಗಿನ ಆಲೋಚನೆಗಳಿಗೆ ಅವಕಾಶಗಳನ್ನು ನೀಡಿ. ಮೆದುಳಿಗೆ ಒಂದು ಪ್ರಶ್ನೆ ಕೇಳಿ, ನಾನು ಇವತ್ತು ಏನನ್ನು ಸಾಧಿಸಬೇಕು ಎಂದು. ಆ ಒಂದು ಪ್ರಶ್ನೆ ನಿಮ್ಮ ಮನಸ್ಸಿಗೆ ಸ್ಪಷ್ಟತೆಯನ್ನು ನೀಡುತ್ತದೆ. ಈ ಅಭ್ಯಾಸ ನಿಮ್ಮ ಮನಸ್ಸನ್ನು ಶಾಂತಗೊಳಿಸುತ್ತದೆ. ನೀವು ಏನು ಮಾಡಬೇಕು, ಏನು ಬಿಟ್ಟು ಬಿಡಬೇಕು, ನಿಮ್ಮ ಮೊದಲ ಗುರಿ ಏನು ಅನ್ನೋದು ಸ್ಪಷ್ಟವಾಗುತ್ತೆ. ಪ್ರತಿದಿನ 5 ನಿಮಿಷ ನಿಮ್ಮ ಈ ಜೀವನದ ದಾರಿ ತೀರ್ಮಾನವಾಗುತ್ತೆ. ಕೇವಲ ಒಂದು ವಾರ ಈ ಅಭ್ಯಾಸ ಮಾಡಿದರೆ ನೀವು ನಿಮ್ಮ ಜೀವನದಲ್ಲಿ ದಿನದ ದಿಕ್ಕು ಕಾಣುತ್ತೀರಿ. ನೀವು ಸಮಯವನ್ನು ಸುಲಭವಾಗಿ ಬಳಸುತ್ತೀರಾ, ನಿಮ್ಮ ಗುರಿಯನ್ನು ಪೂರ್ಣಗೊಳಿಸಬಹುದು. ಪ್ರತಿದಿನ ನಿಮ್ಮ ಆತ್ಮವಿಶ್ವಾಸ 10 ಪಟ್ಟಿನಷ್ಟು ಹೆಚ್ಚಾಗುತ್ತದೆ. ಇದು ನಿಮ್ಮ ಯಶಸ್ಸಿನ ದಾರಿ.